Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಪ್ರಸಿದ್ಧ ವಚನಕಾರರು ಹರಿದಾಸರು ಹಾಗೆ ಅವರ ಅಂಕಿತ ನಾಮಗಳನ್ನ ತಿಳ್ಕೊಳ್ಳೋಣ. ಬಸವಣ್ಣ, ಕೂಡಲ ಸಂಗಮ ದೇವ, ಸಿದ್ಧರಾಮ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಅಲ್ಲಮ ಪ್ರಭು, ಗುಹೇಶ್ವರ, ಚನ್ನಬಸವಣ್ಣ, ಕೂಡಲ ಚನ್ನ ಸಂಗಯ್ಯ, ಅಕ್ಕ ಮಹಾದೇವಿ, ಚನ್ನಮಲ್ಲಿಕಾರ್ಜುನ, ಜೇಡರ ದಾಸಿಮಯ್ಯ, ರಾಮನಾಥ, ಸಕಲೇಶ ಮಾದರಸ, ಸಕಲೇಶ್ವರ, ಆದಯ್ಯ, ಸೌರಾಷ್ಟ್ರ ಸೋಮೇಶ್ವರ, ತೋಂಟದ ಸಿದ್ಧಲಿಂಗಯತಿ, ಸ್ವತಂತ್ರ ಸಿದ್ಧಲಿಂಗೇಶ್ವರ, ಶಿವಮೂರ್ತಿ ಮುರುಘರಾಜೇಂದ್ರರು, ಬಸವಪ್ರಿಯ ಮುರುಘ, ಅನ್ನದಾನೀಶ್ವರ ಮಹಾಸ್ವಾಮಿಗಳು, ಮೃಡಗಿರಿ ಅನ್ನದಾನೀಶ, ನಿಜಗುಣ ಶಿವಯೋಗಿ ಗುರು ಶಂಭುಲಿಂಗ. ನೆಕ್ಸ್ಟ್ ಹರಿದಾಸರು: ನರಹರಿ ತೀರ್ಥರು, ರಘುಕುಲ ತಿಲಕ, ಶ್ರೀಪಾದರಾಯರು, ರಂಗವಿಠಲ, ಶ್ರೀ ವ್ಯಾಸರಾಯರು, ಶ್ರೀಕೃಷ್ಣ ಸಿರಿಕೃಷ್ಣ, ವಾದಿರಾಜರು, ಸಿರಿಹಯವದನ, ಪುರಂದರದಾಸರು, ಪುರಂದರ ವಿಠಲ, ಕನಕದಾಸರು, ಕಾಗಿನೆಲೆ ಆದಿಕೇಶವರಾಯ, ವಿಜಯದಾಸರು, ವಿಜಯ ವಿಠಲ, ಗೋಪಾಲದಾಸರು, ಗೋಪಾಲ ವಿಠಲ, ಜಗನ್ನಾಥದಾಸರು, ಜಗನ್ನಾಥ ವಿಠಲ, ಮಹಿಪತಿರಾಯರು, ಮಹಿಪತಿ. ಹಾಗೆ ಬಿರುದುಗಳನ್ನ ನೋಡೋಣ. ಕನ್ನಡದ ಆಸ್ತಿ, ಸಣ್ಣ ಕತೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಯಕ್ಷಗಾನಾಚಾರ್ಯ ಪಾರ್ತಿಸುಬ್ಬ, ಕರ್ನಾಟಕದ ಕಬೀರ ಶಿಶುನಾಳ ಶರೀಫ್, ಕಾದಂಬರಿ ಸಾರ್ವಭೌಮ ಆನಾ ಕೃಷ್ಣರಾವ್, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್, ತ್ರಿಪದಿ ಚಕ್ರವರ್ತಿ ಸರ್ವಜ್ಞ, ಚಲಿಸುವ ಕನ್ನಡ ನಿಘಂಟು DL Narasimhachar, Abhinava Bhojaraja Mummadi Krishnaraja Odeyar, ತಾಳಬ್ರಹ್ಮ ಚಿಕ್ಕರಾಮರಾಯರು. ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು, ಹಾಗೆ ಕನ್ನಡದ ಸಿಂಹ ಗಂಗಾಧರರಾವ್ ದೇಶಪಾಂಡೆ, ಕನ್ನಡ ರಾಜ್ಯ ರಮಾರಮಣ ಕೃಷ್ಣದೇವರಾಯ, ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ, ಕರ್ನಾಟಕದ ಪ್ರಹಸನ ಪಿತಾಮಹ TP Kailasam, ವಚನ ಪಿತಾಮಹ ಫಗು ಅಳಕಟ್ಟಿ, ಕರ್ನಾಟಕ ಶಾಸನ ಪಿತಾಮಹ BL rice, ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತ ರಾವ್.